ಇಂದು ಚಿನ್ನದ ಬೆಲೆಯಲ್ಲಿ ಭರ್ಜರಿ ಇಳಿಕೆ ಕಂಡಿದ್ದು ಚಿನ್ನ ಪ್ರಿಯರಿಗೆ ಸಂತಸ ತಂದಿದೆ. ಹಾಗಾದರೆ ಇಂದು ಚಿನ್ನ ಬೆಳ್ಳಿ ಬೆಲೆ ಎಷ್ಟಾಗಿದೆ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಪ್ರತಿದಿನದ ಆಭರಣಗಳ ದರ ತಿಳಿಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. 22 ಕ್ಯಾರೆಟ್ ಚಿನ್ನವು ಇಂದು 1 ಗ್ರಾಂಗೆ 9,145 ರೂಪಾಯಿಗೆ ಲಭ್ಯವಿದೆ. ಇದು ನಿನ್ನೆಗಿಂತ 10 ರೂಪಾಯಿ ಇಳಿಕೆಯಾಗಿದೆ. 10 ಗ್ರಾಂಗೆ ದರ 91,450 ರೂಪಾಯಿ ಆಗಿದ್ದು, 100 ಗ್ರಾಂ ಚಿನ್ನದ ದರವು 9,14,500 ರೂಪಾಯಿಗೆ ಇಳಿದಿದೆ. ಹಬ್ಬದ ಸಮಯ ಅಥವಾ ವಿಶೇಷ ಸಂದರ್ಭಗಳಿಗೆ ಆಭರಣ ಖರೀದಿಸಲು ಇಳಿಕೆ ಉತ್ತಮ ಅವಕಾಶವಾಗಬಹುದು. 24 ಕ್ಯಾರೆಟ್ 1 ಗ್ರಾಂ ಚಿನ್ನದ ದರ 9,977 ರೂಪಾಯಿಗೆ ಇಳಿದಿದೆ. ಈ ದರವು ನಿನ್ನೆಗಿಂತ 11 ರೂಪಾಯಿ ಇಳಿಕೆಯಾಗಿದೆ. 10 ಗ್ರಾಂ ಚಿನ್ನದ ದರವು 99,770 ರೂಪಾಯಿ ಆಗಿದ್ದು, 100 ಗ್ರಾಂ ಚಿನ್ನದ ದರವು 9,97,700 ರೂಪಾಯಿ ಆಗಿದೆ. ಇವುಗಳಲ್ಲಿ 1,100 ರೂಪಾಯಿಯಷ್ಟು ಇಳಿಕೆ ಕಂಡುಬಂದಿದೆ. ಇದರಿಂದ ಹೂಡಿಕೆದಾರರು ಹೊಸ ಎಂಟ್ರಿ ಮಟ್ಟದ ಮೇಲೆ ಚಿಂತನೆ ಮಾಡಬಹುದು. ಬೆಳ್ಳಿ ದರದಲ್ಲಿ ಏರಿಕೆಯಾಗಿರುವುದು ಗಮನಾರ್ಹ. ಇಂದು 1 ಗ್ರಾಂ ಬೆಳ್ಳಿ ದರವು 119 ರೂಪಾಯಿಯಾಗಿದ್ದು, ನಿನ್ನೆಗಿಂತ 4 ರೂಪಾಯಿ ಹೆಚ್ಚಾಗಿದೆ. 10 ಗ್ರಾಂ ಬೆಲೆಯು 1,190 ರೂಪಾಯಿಗೆ ತಲುಪಿದ್ದು, 100 ಗ್ರಾಂ ಬೆಳ್ಳಿಯ ಬೆಲೆಯು 11,900 ರೂಪಾಯಿಗೆ ಮಾರಾಟವಾಗುತ್ತಿದೆ. ಬೆಳ್ಳಿಯ ಮೇಲೆ ಹೂಡಿಕೆ ಮಾಡುವವರಿಗೆ ಇದು ಪ್ರಚೋದನೆಯ ಬೆಳವಣಿಗೆಯಾಗಿದೆ.